ಮುಂದಿನ ಪದ್ಯ ಹೀಗಿದೆ. ಜಗದುದರನ ಅತಿ ವಿಮಲ ಗುಣರೂಪಗಳನ್ನು ಆಲೋಚನದಿ ಭಾರತ ನಿಗಮತತಿಗಳ ಅತಿಕ್ರಮಿಸಿ ಕ್ರಿಯಾ ವಿಶೇಷಗಳ ಬಗೆ ಬಗೆಯ ನೂತನವ ಕಾಣುತ ಮಿಗೆ ಹರುಷದಿಂಪೊಗಳಿ ಹಿಗ್ಗುವ ತ್ರಿಗುಣಮಾನಿ ಮಹಾಲಕುಮಿ ಸಂತೈಸಲಿ ಅನುದಿನವೋ. ಜಗದುದರನ ಅತಿ ವಿಮಲ, ಜಗದುದರನ ಅತಿ ವಿಮಲ ಗುಣರೂಪಗಳನ್ನು ಆಲೋಚನದಿ ಭಾರತ ನಿಗಮ ತತಿಗಳ ಅತಿಕ್ರಮಿಸಿ ಕ್ರಿಯಾವಿಶೇಷಗಳ ಬಗೆ ಬಗೆಯ ನೂತನವ ಕಾಣುತ ಮಿಗೆ ಹರುಷದಿಂ ಪೊಗಳಿ ಹಿಗ್ಗುವ ತ್ರಿಗುಣಮಾನಿ ಮಹಾಲಕುಮಿ ಸಂತೈಸಲನುದಿನವು ಅಂತ ಇದೆ. ಅದನ್ನು ಬಿಡಿಸ್ಕೊಳ್ಬಹುದು, ಸಂತೈಸಲಿ ಅನುದಿನವು ಅಂತ. ಜಗದುದರನ ಬೇಕಾದಷ್ಟು ಅನಂತಾನಂತ ಜಗತ್ತುಗಳನ್ನ ತನ್ನ ಉದರದಲ್ಲಿ ಧಾರಣೆ ಮಾಡಿದ್ದಾನೆ ಪರಮಾತ್ಮ. ಉದರವನ್ನ ಚಿಂತನೆ ಮಾಡಬೇಕಂತೆ. ಉದರಂ ಚಿಂತ್ಯಮೀಶಸ್ಯ ತನುತ್ವೇ ಪ್ಯಖಿಲಂ ಭರಂ ಅಂತ ಆಚಾರ್ಯರು ತಿಳಿಸಿದ ಹಾಗೆ ಪರಮಾತ್ಮನ ಉದರ ಎಂಥದ್ದು ಅಂತಂದ್ರೆ ಅನಂತಾನಂತ ಜಗತ್ತುಗಳನ್ನ ಸಂರಕ್ಷಿಸುವಂತಹ ಉದರ. ಅಂತಹ ಜಗದುದರನ ಅತಿ ವಿಮಲ ಗುಣರೂಪಗಳನ್ನು, ಅತಿ ನಿರ್ಮಲವಾಗಿರ್ತಕ್ಕಂತಹ, ಅತ್ಯಂತ ನಿರ್ದುಷ್ಟವಾಗಿರ್ತಕ್ಕಂತಹ ಗುಣಗಳನ್ನ, ಅಂದ್ರೆ ಜ್ಞಾನಾನಂದಾದಿ ಗುಣಗಳನ್ನ, ಅವನ ರೂಪಗಳನ್ನ, ಅಪ್ರಾಕೃತವಾಗಿರ್ತಕ್ಕಂತಹ ರೂಪಗಳನ್ನ ಆಲೋಚನದಿ ತನ್ನ ಬುದ್ಧಿಯ ಬಲದಿಂದ ಆಲೋಚಿಸ್ತಾರಂತೆ. ಆಲೋಚನದಿಂದ ಭಾರತ ನಿಗಮತತಿಗಳ ಅತಿಕ್ರಮಿಸಿ, ಭಾರತ ಅಂತಂದ್ರೆ ಮಹಾಭಾರತ ಅಂತ ಅರ್ಥ. ಪಂಚಮೋ ವೇದಾನಾಂ ವೇದ ಅಂತ ತಿಳಿಸ್ತಾರೆ. ಪಂಚಮೋ ವೇದಾನಾಂ ವೇದ ಅಂತ ತಿಳಿಸಿದ ಹಾಗೆ ಪಂಚಮ ವೇದ ಅಂತಂದ್ರೆ ಅದು ಭಾರತ. ಭಾರತ ನಿಗಮತತಿಗಳ, ನಿಗಮತತಿಗಳು ಅಂತಂತಂದ್ರೆ ಆ ವೇದಗಳ ಸಮೂಹ, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ. ಈ ನಿಗಮತತಿಗಳ ಅದನ್ನ ಅತಿಕ್ರಮಿಸಿ, ಅದನ್ನೂ ಮೀರಿ, ಅಂದ್ರೆ ಅಲ್ಲಿ ಹೇಳದೆ ಇರ್ತಕ್ಕಂತಹ ಗುಣಗಳನ್ನೂ ಕೂಡ ಆಲೋಚನದಿ ಅಂತ ಅಲ್ಲಿಗನ್ವಯ, ಆಲೋಚನೆಯಿಂದ ಅದನ್ನು ತಿಳ್ಕೊಳ್ತಾರಂತೆ. ಇಲ್ಲಿ ಸ್ವಲ್ಪ ಗಮನಿಸಬೇಕು, ಲಕ್ಷ್ಮೀದೇವಿಗೆ ನಿಜವಾಗಲೂ ಆಲೋಚನೆಯಿಂದ ತಿಳ್ಕೊಳ್ಳುವಂತಹದ್ದು ಇದೆಯಾ ಅಂತಂತಂದ್ರೆ ಇದೆ. ಅನಾಲೋಚನೆ ಸರ್ವ ವಿಷಯಕ ಜ್ಞಾನಂ. ಯಾವಾಗ ಯಾವುದೂ ಆಲೋಚನೆ ಮಾಡದೇನೆ ಎಲ್ಲ ಸಮಸ್ತ ಜಗತ್ತಿನ ಜ್ಞಾನವನ್ನು ಪಡಿತಾರಂತೆ ಲಕ್ಷ್ಮೀದೇವಿ. ಜಗತ್ತಿನ ವಿಷಯ ಆಗಬೇಕಾದ್ರೆ, ಜಗದ್ ವಿಚಾರ ಆಗಬೇಕಾದ್ರೆ ಲಕ್ಷ್ಮೀದೇವಿಗೆ ಆಲೋಚನೆ ಬೇಕಾಗೇ ಇಲ್ಲ. ಮತ್ತೆ ಈ ಮಹಾಭಾರತದಲ್ಲಿ ಮತ್ತೆ ನಾಲ್ಕು ವೇದಗಳಲ್ಲಿ ಹೇಳಿರ್ತಕ್ಕಂತಹ ಗುಣಗಳನ್ನ ಚಿಂತನೆ ಮಾಡಬೇಕಾದರೂ ಕೂಡ ಆಲೋಚನೆ ಬೇಕಾಗೋದಿಲ್ಲ. ಹಾಗಾದ್ರೆ ಈ ಮಹಾಭಾರತದಲ್ಲಿ ಮತ್ತೆ ಈ ಎಲ್ಲ ವೇದಗಳಲ್ಲಿ ಹೇಳದೇ ಇರತಕ್ಕಂತಹ ಗುಣಗಳೂ ಇದೆ, ಹೇಳಿರುವಂತಹ ಗುಣಗಳೂ ಇದೆ, ಹೇಳದೇ ಇರತಕ್ಕಂತಹ ಗುಣಗಳೂ ಇದೆ. ವೇದೋಕ್ತ ತದನುಕ್ತ, ಭಾರತೋಕ್ತ ತದನುಕ್ತ ಅಂತ ಹೀಗೆ ರಾಯರು ತಿಳಿಸ್ತಾರೆ. ವೇದದಲ್ಲಿ ಹೇಳದೇ ಇರತಕ್ಕಂತಹ ಗುಣಗಳನ್ನ ಮತ್ತೆ ಮಹಾಭಾರತದಲ್ಲೂ ಹೇಳದೇ ಇರತಕ್ಕಂತಹ ಗುಣಗಳನ್ನ, ವಿಶೇಷವಾಗಿರ್ತಕ್ಕಂತಹ ಗುಣಗಳೇನಿದೆ ಅದು ಅದನ್ನೆಲ್ಲವನ್ನು ಕೂಡ ಆಲೋಚನದಿ, ಆಲೋಚನೆಯನ್ನು ಮಾಡಿ ಅದನ್ನು ತಿಳ್ಕೊಳ್ತಾಳೆ. ಆಲೋಚನದಿ ಆಲೋಚನೆಯನ್ನ ಮಾಡಿ ತಾನು ಅದನ್ನು ತಿಳ್ಕೊಳ್ತಾಳಂತೆ. ಅತಿಕ್ರಮಿಸಿ ಅಂತಂತ ಅದನ್ನೇ ಅಂದ್ರು. ಆ ಗುಣರೂಪ ವಿಶೇಷಗಳನ್ನ ವಿಶೇಷಣಗಳನ್ನ ಏನ್ ಹೇಳಿದ್ದಾರೆ ಅದೆಲ್ಲವನ್ನು ಕೂಡ ಅತಿಕ್ರಮಿಸಿ ಕ್ರಿಯಾ ವಿಶೇಷಗಳ ಭಗವಂತನ ನಿರ್ದುಷ್ಟವಾಗಿರ್ತಕ್ಕಂತಹ ವ್ಯಾಪಾರ ವಿಶೇಷಗಳ ವಿಶೇಷಣಗಳನ್ನ ವಿಶೇಷಗಳನ್ನ ಬಗೆ ಬಗೆಯ ನೂತನವ ಕಾಣುತ್ತ ನಾನಾ ವಿಧವಾಗಿ ಅದರಲ್ಲಿ ಹೊಸ ಹೊಸದನ್ನ ಕಾಣ್ತಾ ಇರ್ತಾಳಂತೆ, ಹೊಸ ಹೊಸದಾಗಿ ಕಾಣ್ತಾ ಇರುತ್ತಂತೆ. ಅದನ್ನ ನೋಡ್ತಾಳೆ, ತುಂಬಾ ಸಂತೋಷ ಆಗತ್ತೆ. ಮಿಗೆ ಹರುಷದಿಂ, ಅದು ಎಂತಹ ಆನಂದ, ಆನಂದದ ಉದ್ರೇಕ ಆಗತ್ತಂತೆ, ನಿರತಿಶಯವಾಗಿರ್ತಕ್ಕಂತಹ ಆನಂದ, ಆ ಆನಂದಕ್ಕೆ ಪಾರವೇ ಇಲ್ಲ ಅಂತಹ ಆನಂದ. ಮಿಗೆ ಹರುಷದಿಂ ಪೊಗಳಿ ಹಿಗ್ಗುವ, ಹೊಗಳ್ತಾ ಇರ್ತಾಳಂತೆ. ಪರಮಾತ್ಮನ ಸ್ತೋತ್ರವನ್ನ ನಿತ್ಯ ನಿರಂತರವಾಗಿ ಮಾಡ್ತಾ ಇರ್ತಾಳೆ. ಅದನ್ನ ಹೊಗಳಿ ಹೊಗಳಿ ಅದರಿಂದ ಹಿಗ್ಗುತ್ತಾ ಇರ್ತಾಳಂತೆ. ತುಂಬಾ ಮೈ ಮರೆತು ಉಬ್ಬಿ ಪರಮಾನಂದದಿಂದ ಪರಮಾತ್ಮನ ಸ್ತೋತ್ರವನ್ನ ಮಾಡ್ತಾ ಇರ್ತಾಳೆ. ಹಿಗ್ಗುವ ತ್ರಿಗುಣಮಾನಿ, ತ್ರಿಗುಣಮಾನಿ ಅಂತಂದ್ರೆ ಮೂರು ಗುಣಗಳಿಗೆ ಅಭಿಮಾನಿಯಾಗಿರ್ತಕ್ಕಂತಹ ಲಕ್ಷ್ಮೀದೇವಿ. ಸತ್ವ, ಸತ್ವಗುಣ, ರಜೋಗುಣ, ತಮೋಗುಣ, ಮೂರು ಗುಣ, ಮೂರು ಗುಣಗಳಿಗೆ ಅಭಿಮಾನಿಯಾಗಿರ್ತಕ್ಕಂಥವಳು ಶ್ರೀದೇವಿ, ಭೂದೇವಿ, ದುರ್ಗಾದೇವಿ. ಈ ಮೂರು ರೂಪಗಳಿಂದ ತಾನು ಅಭಿಮಾನಿಯಾಗಿದ್ದಾಳೆ. ಅಂತಹ ಮಹಾಲಕುಮಿ ಅನುದಿನವೂ ಸಂತೈಸಲಿ ಅಂತ ಅನ್ವಯ. ಸಂತೈಸಲಿ ಅನುದಿನವೂ ಅಂತಹ ಲಕ್ಷ್ಮೀದೇವಿ ನಮ್ಮೆಲ್ಲರನ್ನು ಕೂಡ ಸದಾಕಾಲ ನಮ್ಮನ್ನ ರಕ್ಷಣೆ ಮಾಡ್ತಾ ಇರ್ಲಿ ಅಂತ ಅದನ್ನ ತಿಳಿಸ್ತಾ ಇದ್ದಾರೆ. ಹೀಗೆ ಲಕ್ಷ್ಮೀದೇವಿಯ ಸ್ತೋತ್ರವನ್ನ ವಿಶೇಷವಾಗಿ ಮಾಡಿದ್ದಾರೆ. ಇಲ್ಲಿ ಒಂದು ವಿಷಯ ಏನ್ ಬರುತ್ತೆ ಅಂದ್ರೆ, ಮಹಾಭಾರತಕ್ಕೆ ವಿಶೇಷಣವನ್ನ ಕೊಡಬೇಕಾದ್ರೆ ಯದಿಹಾಸ್ತಿ ತದನ್ಯತ್ರ ಎನ್ನೇ ಹಾಸ್ತಿ ನ ಕುತ್ರಚಿತ್ ಅಂತ ಇದೆ. ಅಂದ್ರೆ ಇಲ್ಲಿ ಯಾವುದು ಇದೆ ಅದೇ ಎಲ್ಲವೂ ಹೊರಗಡೆ ಇರುವಂಥದ್ದು, ಇಲ್ಲಿ ಯಾವುದು ಇಲ್ಲ ಅದು ಎಲ್ಲೂ ಹೊರಗಡೆ ಇಲ್ಲ ಅಂತ. ಅಂದ್ರೆ ಇಲ್ಲಿ ಯಾವ ಗುಣಗಳು ಹೇಳಲ್ಪಟ್ಟಿದೆ ಪರಮಾತ್ಮನ ಗುಣಗಳು, ಅದು ಎಲ್ಲೂ ಹೊರಗ ಅದೇ ಹೊರಗಡೆ ಯಾವ ನೀವು ಗ್ರಂಥಗಳನ್ನ ತೆಗೆದುಕೊಂಡ್ರು ಕೂಡ ಅದೇ ಗುಣಗಳೇ ಅಲ್ಲಿ ಕೂಡ ಹೇಳಲ್ಪಟ್ಟಿದೆ ಅಂತ ಅರ್ಥ. ಎನ್ನೇ ಹಾಸ್ತಿ ನ ಕುತ್ರಜಿತ್, ಇಲ್ಲಿ ಇಲ್ಲದೇ ಇರತಕ್ಕಂತಹ ಗುಣಗಳು ಬೇರೆ ಕಡೆಯೂ ಕೂಡ ಹೇಳಲ್ಪಟ್ಟಿಲ್ಲ ಅಂತ ಮಹಾಭಾರತಕ್ಕೆ ಒಂದು ವಿಶೇಷಣ ಇದೆ. ಹೀಗಿಟ್ಕೊಂಡ್ಬಿಟ್ಟಾಗ ಅತಿಕ್ರಮಿಸಿ ಅಂತ ಹೇಗೆ ಹೇಳಿದ್ರು, ಮಹಾಭಾರತವನ್ನು ಅತಿಕ್ರಮಿಸಿ ಚಿಂತನೆ ಮಾಡ್ತಾಳೆ ಅಂತ ಹೇಗೆ ಹೇಳಿದ್ರು ಅಂತಂದ್ರೆ, ಇಲ್ಲಿ ಸಾಮಾನ್ಯ ವಿಶೇಷ ಬಲದಿಂದ ಇದನ್ನ ಕೂಡಿಸ್ಬೇಕು. ಅಂದ್ರೆ ಮಹಾಭಾರತದಲ್ಲಿ ಹೇಳಿರುವಂತಹ ಗುಣಗಳು ಬೇರೆ ಕಡೆ ಅದನ್ನೇ ಹೇಳಿದ್ದಾರೆ ಅಂತಂತ ಅಂದ್ರೆ ಹೇಗೆ ಹೇಳಿದ್ದಾರೆ ಅಂತಂದ್ರೆ ಸಾಮಾನ್ಯಾಕಾರೇಣ ಹೇಳಿದ್ದಾರೆ. ಇಲ್ಲಿ ಹೇಳದೇ ಇರತಕ್ಕಂತಹ ಗುಣಗಳು ಯಾವುದೂ ಕೂಡ ಹೊರಗಡೆ ಇಲ್ಲ ಅಂತಂತ ಅಂದ್ರೆ ಅದು ಸಾಮಾನ್ಯಾಕಾರೇಣ ಇಲ್ಲ, ಆದರೆ ವಿಶೇಷಾಕಾರೇಣ ಅದಿದ್ದೇ ಇದೆ. ಆ ಗುಣಗಳಾಗಲಿ ರೂಪಗಳಾಗಲಿ ಮಹಾಭಾರತದಲ್ಲಿ ಏನ್ ಹೇಳಿದ್ದಾರೆ ಅದು ಎಲ್ಲವೂ ಕೂಡ ವಿಶೇಷವಾಗಿ ಹೊರಗಡೆ ಇದ್ದೇ ಇದೆ. ಬೇರೆ ಪ್ರತ್ಯೇಕವಾಗಿರ್ತಕ್ಕಂತಹ ಗುಣಗಳಿದೆ. ಆ ಪರಮಾತ್ಮನ ಸ್ವಾಖ್ಯ ಪ್ರದೇಶ ಅಂತ ಏನಿದೆ, ಆ ಸ್ವಾಖ್ಯ ಪ್ರದೇಶದಲ್ಲಿ ಇಲ್ಲಿ ಯಾರು ಎಲ್ಲೂ ಹೇಳದೇ ಇರತಕ್ಕಂತಹ ಗುಣಗಳು ಅಲ್ಲಿದೆ. ಆ ಗುಣಗಳನ್ನ ಆಲೋಚನೆಯನ್ನ ಮಾಡಿ ಲಕ್ಷ್ಮೀದೇವಿ ತಿಳ್ಕೊಳ್ತಾಳೆ ಹೊರತು ಇಲ್ಲಿ ಹೇಳಿರ್ತಕ್ಕಂತಹ ಗುಣಗಳನ್ನ ಆಲೋಚನೆಯಿಂದ ತಿಳ್ಕೊಳ್ಳೋದಲ್ಲ. ಅದು ಆಲೋಚನೆ ಬೇಕಾಗೋದಿಲ್ಲ. ಜಗದ್ವಿಷಯದಲ್ಲೂ ಅವಳಿಗೆ ಆಲೋಚನೆ ಇಲ್ಲ. ಮಹಾಭಾರತ ಮತ್ತೆ ಈ ನಾಲ್ಕು ವೇದಗಳಲ್ಲಿ ಹೇಳಿರ್ತಕ್ಕಂತಹ ಗುಣಗಳ ಬಗ್ಗೆಯೂ ಅವಳಿಗೆ ಆಲೋಚನೆ ಬೇಕಾಗೋದಿಲ್ಲ. ಇದಕ್ಕೂ ಮೀರಿ ಹೇಳಿರ್ತಕ್ಕಂತಹ ಗುಣಗಳು ಏನಿದೆ, ವಿಶೇಷವಾಗಿರ್ತಕ್ಕಂತಹ ಗುಣಗಳು, ಅದರಲ್ಲಿ ಆಲೋಚನೆಯನ್ನ ಮಾಡಿ ಅದನ್ನ ವಿಶೇಷವಾಗಿ ತಿಳ್ಕೊಳ್ತಾಳೆ ಅನ್ನೋದನ್ನ ಇಲ್ಲಿ ಚಿಂತನೆಯನ್ನ ಮಾಡಬೇಕು. ಕೃಷ್ಣಾರ್ಪಣ.